ಯಾದಗಿರಿಯ ಹುಣಸಗಿಯಲ್ಲಿ ಗಮನ ಸೆಳೆತಿದೆ JK Mart. ಒಂದೇ ಸೂರಿನಡಿ ಸಿಗುತ್ತೆ ಎಲ್ಲ ದಿನಸಿ ಪದಾರ್ಥಗಳು. ಇಲ್ಲಿದೆ ಯೋಗ್ಯ ಗುಣಮಟ್ಟ, ಆಕರ್ಷಕ ದರದಲ್ಲಿ ವಸ್ತುಗಳು.
ಎಲ್ಲ ಸಾಮಗ್ರಿಗಳು ಸಿಗುವಂತ ಒಂದೇ ಒಂದು ಸ್ಥಳ ಇದೆ. ಆ ಸ್ಥಳ ಯಾವುದು ಅಂತಂದ್ರೆ ಜೈ ಜವಾನ್ ಜೈ ಕಿಸಾನ್ ಸುವಿಧಾ ಮಾರ್ಟ್ ಅಂತ ಹೇಳಿ.
ಒಂದು ಕಡೆ ಅಚ್ಚುಕಟ್ಟಾಗಿ ಜೋಡಿಸಿಟ್ಟಿರೋ Gr̥habaḷake vastugaḷu, ಇನ್ನೊಂದು ಕಡೆ ಸ್ಟೇಷನರಿ ಇತ್ಯಾದಿ ಸಾಮಗ್ರಿಗಳು. ತಮಗಿಷ್ಟದ ದಿನಬಳಕೆ ದಿನಸಿ ಖರೀದಿಯಲ್ಲಿ ತೊಡಗಿರೋ ಗ್ರಾಹಕರು. ಇದೆಲ್ಲವೂ ಕಂಡುಬರೋದು Yadgiri ಜಿಲ್ಲೆಯ Huṇasagi ಪಟ್ಟಣದಲ್ಲಿ. ಎಸ್ ವೀಕ್ಷಕರೇ, ಹೀಗೆ ಮಹಾನಗರಗಳಲ್ಲಿ ಇರುವಂತೆ ಒಂದೇ ಕಡೆ ಶಾಪಿಂಗ್ ಸೌಲಭ್ಯ ಕಲ್ಪಿಸಿರೋದು ಜೈ ಜವಾನ್ ಜೈ ಕಿಸಾನ್ ಸುವಿಧಾ ಮಾರ್ಟ್ನಲ್ಲಿ. ಹುಣಸಗಿಯ ಹೃದಯ ಭಾಗದಲ್ಲಿ ಈ ಮಾರ್ಟ್ ಇದೆ. ಬಸವೇಶ್ವರ ವೃತ್ತ, ಇನ್ನೊಂದು ಕಡೆ ಹೆದ್ದಾರಿ ಮಾರ್ಗ, ಹೀಗೆ ಜನರಿಗೆ ಕೈಗೆಟುಕುವ ಹಾಗೆ JK Mart ಇರೋದು ಗಮನಾರ್ಹ. ಇಲ್ಲಿ ಗುಣಮಟ್ಟದ ದಿನಸಿ ಸಾಮಗ್ರಿಗಳು ಆಕರ್ಷಕ ದರದಲ್ಲಿ ಲಭ್ಯವಿರುತ್ತವೆ. ಗೃಹಿಣಿಯರಂತೂ ಒಮ್ಮೆ ಬಂದ್ರೆ ತಿಂಗಳಿಗಾಗುವಷ್ಟು ಸಾಮಗ್ರಿ ಖರೀದಿಸಿಕೊಂಡು ಹೋಗ್ತಾರೆ. ಅಷ್ಟೇ ಅಲ್ಲದೆ ಬೇರೆ ಕಡೆ ಹೋಲಿಸಿದ್ರೆ ಡಿಸ್ಕೌಂಟ್ ಪ್ರಮಾಣವೂ ಹೆಚ್ಚಿರುತ್ತೆ.
ಜೈ ಜವಾನ್ ಜೈ ಕಿಸಾನ್ ಸೂಪರ್ ಮಾರ್ಟ್ಗೆ ಬರ್ತಾ ಇದ್ದೀವಿ. ಎಲ್ಲ ಜನರ ಕೈ ನೆಟಕುವ ರೀತಿಯಲ್ಲಿ ಇಲ್ಲಿ ಆಹಾರ ಪದಾರ್ಥಗಳಾಗಿರ್ಬೋದು, ಗೃಹೋಪಯೋಗಿ ಇರ್ಬೋದು, ಅಲಂಕಾರಿಕ ವಸ್ತುಗಳಾಗಿರಬಹುದು, ಮಹಿಳೆಯರ ಸೌಂದರ್ಯವರ್ಧಕಗಳಾಗಿರ್ಬೋದು, ಉಪ್ಪಿನಕಾಯಿ, ಡೈರಿ ಆಹಾರಗಳಾದಂತಹ ಪನ್ನೀರ್ ಇರ್ಬೋದು, ಎಲ್ಲವನ್ನ ನಾವು ದಿನನಿತ್ಯ ತಗೊಂಡ್ಕೊಂಡು ಹೋಗ್ತೀವಿ. ಇನ್ನೊಂದು ಹೇಳಬೇಕಾದ್ರೆ ಇಲ್ಲಿ ಜನರು ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾದ ಜೋಡಣೆಯನ್ನು ಮಾಡಿದ್ದಾರೆ. ಬಂದ ಗ್ರಾಹಕರಿಗೆ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ. ಇದು ಕೂಡ ಒಂದು ಒಳ್ಳೆಯ ಸಂಸ್ಕಾರ ಅಂತ ಹೇಳ್ಬೋದು. ಇದೇ ರೀತಿಯಾಗಿ ಇದು ಕೂಡ ಒಳ್ಳೆಯದಾಗಿ ಬೆಳೀಲಿ ಮತ್ತು ಇದೇ ರೀತಿಯಾಗಿ ಜನರು ಇದನ್ನು ತೆಗೆದುಕೊಳ್ಳಿ. ಆನ್ಲೈನ್ ಅಂತ ಬಂದಾಗ ನಾವು ತಗೋತೀವಿ, ಅಲ್ಲಿ ಆಫರ್ ಇಟ್ಟಿರ್ತಾರೆ, ಇಲ್ಲ ಅಂತ ಹೇಳಂಗಿಲ್ಲ. Surely I will agree for that. But ಅವರು ಎಷ್ಟು ಹಳೇದಿಟ್ಟಿರ್ತಾರೋ, ಓಲ್ಡ್ ಸ್ಟಾಕ್ನ ಮಾರೋ ಸರ್ವಾಗಿರ್ಬೋದು, ನಮ್ಮ ಗ್ರಾಹಕರಿಗೆ ಮೋಸ ಮಾಡಿ ಅದು ಹಳೇದಿದೆಯೋ, ಅದರಲ್ಲಿ ಹುಳ ಆಗಿದೆಯೋ. ಯಾಕಂದರೆ ಹೆಣ್ಮಕ್ಳಿಗೆ ನಮಗೆ ಗೋಧಿ ಹಿಟ್ಟಿರ್ಬೋದು, ಅಕ್ಕಿ ಹಿಟ್ಟು ಪ್ಯಾಕೆಟ್ ಇರುತ್ತೆ, ಅದು ಅದನ್ನು ನಾವು ತಗೋಬೇಕು ಅಂತ ಹೇಳಿದರೆ ಅದು ಬಂದಮೇಲೆ, ಮನೆಗೆ ಬಂದಮೇಲೆ ನಮಗೆ ಅದು ರಿಟರ್ನ್ ಇರೋದಿಲ್ಲ. ಫ್ಲಿಪ್ಕಾರ್ಟ್ ಇರ್ಬೋದು, ಅಮೆಜಾನ್ ಇರ್ಬೋದು, ಮತ್ತು ಜಿಯೋ ಮಾರ್ಟ್ ಇರ್ಬೋದು, ಯಾವುದೇ ಇರ್ಬೋದು. ಬಟ್ ಇದನ್ನು ಪ್ರತ್ಯಕ್ಷವಾಗಿ ಕಂಡು ಪ್ರಮಾಣಿಸಿ ನೋಡಬೇಕು ಅಂತ ಹೇಳ್ತೀವಿ ಅಲ್ಲ, ನಾವು ಟಚ್ ಮಾಡ್ತೀವಿ, ನೋಡ್ತೀವಿ, ಚೆನ್ನಾಗಿಲ್ಲ ಅಂದರೆ ಅವರು ಎಕ್ಸ್ಚೇಂಜ್ ಮಾಡ್ತಾರೆ. ಇದೆಲ್ಲ ಅನುಕೂಲಗಳು ಲೋಕಲ್ ಸಿಗೋ ಹಾಗೆ ನಾವು ಮಾರ್ಟಲ್ಲಿ ಮತ್ತು ಏನು ಆನ್ಲೈನ್ ಅಂತೀವಲ್ಲ, ಅದರಲ್ಲಿ ಸಿಗೋದು ತುಂಬ ಕಷ್ಟ ಅಂತ ಹೇಳ್ಬೋದು. ಈ ರೀತಿಯಾಗಿ ಹುಣಸಗಿಯಲ್ಲಿ ಒಂದು ಹೊಸದಾದ ಪ್ರಯತ್ನವನ್ನು ಇಲ್ಲಿ ಮಾಡಿದ್ದಾರೆ. ಎಲ್ಲರೂ ಬಂದು ಸಹಕರಿಸಿ ಅದೇ ರೀತಿಯಾಗಿ ಎಲ್ಲರೂ ತೆಗೆದುಕೊಳ್ಳಿ ಅಂತ ಹೇಳ್ತೀನಿ.
ಕೆಲ ಕಾಳು ಕಡ್ಡಿ ಸೇರಿದಂತೆ ಅಕ್ಕಿ, ಶೇಂಗಾವನ್ನ ಸುತ್ತಮುತ್ತಲ ಗ್ರಾಮಗಳ ರೈತರಿಂದ ಖರೀದಿಸ್ತಾರೆ. ನಂತರ ಅವನ್ನ ಶುದ್ಧೀಕರಿಸಿ ಮಾರಾಟ ಮಾಡಲಾಗುತ್ತೆ. ಅಂದಹಾಗೆ ಇಷ್ಟೆಲ್ಲ ಕಾಳಜಿ ವಹಿಸೋ ಇದರ ಮಾಲೀಕರು ಅಪ್ಪಟ ಕನ್ನಡತಿಯಾಗಿರೋ ಹುಣಸಗಿಯ ಶ್ರೀಮತಿ Ashalatha BM Sunil Kumar ಅವರು. ಇವರು Huṇasagi ಜನರಿಗೆ ಒಂದೇ ಸೂರಿನಡಿ ದಿನಸಿ ಸಾಮಗ್ರಿ ಸಿಗ್ಲಿ ಅನ್ನೋ ಸದುದ್ದೇಶದಿಂದ JK Mart ಅನ್ನ ಫೆಬ್ರವರಿ 2022ರಂದು ಆರಂಭಿಸಿದ್ರು. JK Mart ಆರಂಭಿಸೋದ್ರ ಹಿಂದೆಯೂ ಒಂದು ಇಂಟ್ರೆಸ್ಟಿಂಗ್ ಸಂಗತಿ ಇದೆ ನೋಡಿ. ಅದು ಕೋವಿಡ್ ಆವರಿಸಿದ ದಿನಗಳು. ಆಗ ಜನ ಮನೆಯಿಂದ ಹೊರಬರುವುದು ಕಷ್ಟವಾಗಿತ್ತು. ಆಗ್ಲೇ ಇವರು ಜನರಿಗೆ ಸಹಾಯವಾಗೋ ನಿಟ್ಟಿನಲ್ಲಿ JK Mart ಆರಂಭಿಸಿದ್ರು. ಆಗ ಬೆಂಗಳೂರಿನಿಂದ ದಿನಸಿ ಅತಿ ಕಡಿಮೆ ಬೆಲೆಗೆ ಕೈಗೆಟುಕುವಂತೆ ಮಾಡಿದ್ರು.
ಪ್ರಾರಂಭ ಆದಾಗಿಂದ ಬರ್ತಾ ಇದ್ದೀವಿ. ಇಲ್ಲಿ ಪ್ರತಿಯೊಂದು ಐಟಮ್ಸ್ಗಳು ಕೂಡ ಚೆನ್ನಾಗಿದ್ದಾವೆ.
ಸೊ ಇವತ್ತೇನು ಖರೀದಿ ಮಾಡ್ತಾ ಇದ್ರಿ ಮೇಡಮ್?
ಎಲ್ಲ ಕಾಳುಗಳು ತಗೋತಾ ಇದ್ವಿ. ಕಾಳುಗಳು ಕೂಡ ತುಂಬ ಕ್ಲೀನಾಗಿರುತ್ತೆ. ಯಾವುದೇ ರೀತಿ ಸ್ಟಾಕ್ ಮಾಲ್ ಇರಲ್ಲ ಇಲ್ಲಿ. ಅಂದರೆ ಫ್ರೆಶ್ ಆಗೇ ಇರುತ್ತೆ, ಕ್ಲೀನಾಗಿರುತ್ತೆ. ಮತ್ತು
ಸೊ ರೇಟ್ ಬಗ್ಗೆ ಏನು ಅನ್ನಿಸ್ತದೆ ಮೇಡಮ್?
ರೇಟ್ ರೀಸನೇಬಲ್ ಇದೆ ಸರ್.
ರೀಸನಬಲ್ ರೇಟ್ ಇದೆ. ಸೊ ಕ್ವಾಲಿಟಿ ಅಂತ ಬಂದಾಗ
ಕ್ವಾಲಿಟಿನೂ ತುಂಬ ಉತ್ತಮವಾಗಿದೆ, ಕ್ಲೀನಾಗಿರುತ್ತೆ. ಮತ್ತು ನಮಗೆಲ್ಲ ಬೇಕಾಗಿರೋದೆಲ್ಲ ಐಟಮ್ಸ್ಗಳು ಸಿಗೋದಕ್ಕೆ ಅಂಗಡಿ ಪ್ರಾರಂಭ ಆದಾಗಿಂದ ಕೂಡ ಬರ್ತಾ ಇದ್ದೀವಿ. ಒಳ್ಳೆ ಗ್ರಾಹಕರಿಗೆ ಉತ್ತಮವಾದಂಥ ಸೇವೆಯನ್ನು ಇದು ಈ ಅಂಗಡಿ ಕೊಡ್ತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಗಿಫ್ಟ್ ಐಟಮ್ಸ್ ಆಗಿರ್ಬೋದು, ನಮ್ಮ ಮಕ್ಳಿಗೆ ಬೇಕಾಗಿರುವಂಥ ಪುಸ್ತಕಗಳಾಗಿರ್ಬೋದು, ಮತ್ತು ಮಹಿಳೆಯರಿಗೆ ಬೇಕಾದಂಥ ಪ್ರತಿಯೊಂದು ಗೃಹೋಪಯೋಗಿ ಸಾಮಾನುಗಳು ಕೂಡ ತುಂಬ ಅತ್ಯುತ್ತಮವಾಗಿವೆ. ಮತ್ತು ಅವು ಕ್ಲೀನಾಗಿಯೂ ಇದೆ. ಜೊತೆಗೆ ನಮಗೆ ಯಾವ್ಯಾವ ಬೇಕು ಎಲ್ಲ ಸಿಟಿಯಲ್ಲಿ ಸಿಗೋದು ಇಲ್ಲಿ ಸಿಗ್ತಾ ಇರೋದಕ್ಕೆ ಪ್ರತಿಯೊಂದು ಸಾಮಾನುಗಳು ಕೂಡ ಚೆನ್ನಾಗಿರೋದಕ್ಕೆ ನಾವು ಈ ಅಂಗಡಿಗೆ ಬರ್ತಾ ಇದ್ದೀವಿ ಸರ್.
ಸ್ನೇಹಿತರೆ ಕೇಳಿದ್ರಲ್ಲ, ಮೇಡಮ್ ಅವ್ರು ಹೇಳ್ತಿದ್ದಾರೆ ಒಂದು ನಗರ ಪ್ರದೇಶದಲ್ಲಿ ಸಿಗಬಹುದಾದಂಥ ಎಲ್ಲ ಸೌಕರ್ಯಗಳು ಮಕ್ಕಳಿಂದ ಹಿಡಿದು ಸೊ ಯುವಕರಿಂದ ಹಿಡಿದು ಸ್ತ್ರೀಯರಿಂದ ಹಿಡಿದು ಸೊ ಹಿರಿಯರಿಗೆ ಎಲ್ಲರಿಗೆ ಬೇಕಾಗಿರುವಂತಹ ಕ್ವಾಲಿಟಿ ಮೆಟೀರಿಯಲ್ಸ್ ಇಲ್ಲಿ ಸಿಗ್ತಾ ಇದೆ. ಹೀಗಾಗಿ ನಾನು ಇಲ್ಲಿ ಬರ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಇನ್ನು ಆಶಾಲತಾ ಅವರ ಸಹೋದರರು ಆರಯಾಗಿದ್ದಾರೆ. ಇವರು ಸಮಾಜದಿಂದ ಪಡೆದದ್ದರಲ್ಲಿ ಅಲ್ಪವಾದರೂ ಸಮಾಜಕ್ಕೆ ಮರಳಿ ನೀಡಬೇಕು ಅನ್ನೋ ಮನೋಭಾವದವರು. ಇವರ ನಡೆಯಿಂದಲೇ ಪ್ರೇರಿತರಾದವರು ಸಹೋದರಿ. ಇದೀಗ Huṇasagi ಜನ ತಮಗೆ ಬೇಕಾದ ಸಾಮಗ್ರಿಯನ್ನ ತಾವಿದ್ದಲ್ಲೇ ಪಡೆಯಬಹುದಾಗಿದೆ. ಮಸಾಲೆ ಪದಾರ್ಥ ಸೇರಿ ಐಸ್ ಕ್ರೀಂವರೆಗೂ ಎಲ್ಲ ದಿನಸಿ ಇಲ್ಲಿ ದೊರೆಯುತ್ತೆ.
ಸರ್ ನಮಸ್ಕಾರ ಸರ್.
ಹಾಂ, ನಮಸ್ಕಾರ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ದಯಾನಂದ ಎಸ್ ಮಠ ಅಂತ.
ಸರ್ ಇದು Huṇasagi ರೋಡಿಗೆ, ಸುರ್ಪುರ್ ರೋಡಿಗೆ ಒಂದು ಅಂಗಡಿ ಮಾಡಿದ್ದಾರೆ, JK mart ಅಂತ ಹೇಳಿ, ಜೈ ಜವಾನ್ ಜೈ ಕಿಸಾನ್ ಮಾರ್ಟ್ ಅಂತ ಹೇಳಿ.
ಹೌದು,
ಎಷ್ಟು ವರ್ಷಗಳಿಂದ ನೀವು ಬರ್ತಾ ಇದ್ದೀರಿ ಸರ್ ಇಲ್ಲಿಗೆ?
ಈ ಸುಮಾರು ಇದು ಪ್ರಾರಂಭವಾದ ದಿನದಿಂದ ಬರ್ತಾ ಇದ್ದೀನಿ.
ಹೌದಾ? ಏನೇನು ಖರೀದಿ ಮಾಡ್ತೀರಿ ಸರ್ ಇಲ್ಲಿ?
ಈಗೆಲ್ಲ ಸಾಮಾನ್ಯವಾಗಿ ಎಲ್ಲ ಸರಕುಗಳನ್ನು ಖರೀದಿ ಮಾಡ್ತೀವಿ ನಾವು.
ಹೌದು,
ಅಂದ್ರೆ ಬೇಕಾದ ನಮ್ಮ ದಿನನಿತ್ಯದ ಬಳಕೆಯ ಸರಕುಗಳನ್ನೆಲ್ಲ ಸಾಮಾನ್ಯವಾಗಿ ಖರೀದಿ ಮಾಡ್ತಿದ್ದೀವಿ. ಬಟ್ ಇಲ್ಲಿ ದರ ಕೂಡ ಚೆನ್ನಾಗಿದೆ. ಮತ್ತೆಲ್ಲ ಇಲ್ಲಿ ಲೋಕಲ್ ಮಾರ್ಕೆಟ್ ನೋಡಿದಾಗ ನಾವು ಇಲ್ಲಪ್ಪ ಅಂದ್ರೆ ಇಲ್ಲಿಲ್ಲಾರ್ದ ವಸ್ತುಗಳು ಕೆಲವೊಂದು ಇಲ್ಲಿ ನಮ್ಮ ಐಟಮ್ಸ್ ಸಿಗ್ತಾ ಇವೆ.
ಅಂದರೆ ಬೇರೆ ಕಡೆ ಸಿಗದ ಇರ್ತಕ್ಕಂಥ ಐಟಮ್ಗಳು ನಮಗೆ ಇಲ್ಲಿ ಸಿಗ್ತದೆ, JK ಮಾರ್ಟಲ್ಲಿ ಸಿಗ್ತದೆ ಅಂತ.
ಹಾಂ, JK ಮಾರ್ಟಲ್ಲಿ ಸಿಗ್ತದೆ ಮತ್ತು ರೇಟ್ ಕೂಡ ರೀಸನೇಬಲ್ ಇದೆ.
ಓಕೆ, ಹಾಗೆಯೇ ಸರ್ ಹೇಳ್ತಿದ್ದಾರೆ ಸುಮಾರು ವರ್ಷಗಳಿಂದ ಅವ್ರು ಬರ್ತಾ ಇದ್ದಾರೆ. JK mart ಅಂತ ಹೇಳುವಾಗ ರೇಟ್ ಕೂಡ ನಮಗೆ ಕಡಿಮೆ ದರದಲ್ಲಿ ಕ್ವಾಲಿಟಿ ಮೆಟೀರಿಯಲ್ ಸಿಗ್ತದೆ ಅಂತ ಅವರು ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ.
ಗ್ರಾಹಕರು ಕೂಡ ನಮ್ಮೂರಲ್ಲಿ ಯೋಗ್ಯ ದಿನಬಳಕೆ ವಸ್ತು ಸಿಗೋದ್ರಿಂದ ಒಳ್ಳೆಯದಾಗಿದೆ ಅಂತಾರೆ. ಒಟ್ನಲ್ಲಿ JK Mart ಹುಣಸಗಿಯಲ್ಲಿ ಗಮನ ಸೆಳೀತಿದೆ.
ಬನ್ನಿ ಸ್ನೇಹಿತರೆ, ಇನ್ನೊಬ್ಬರು ಗ್ರಾಹಕರಿದ್ದಾರೆ, ಅವ್ರನ್ನೂ ಸ್ವಲ್ಪ ಮಾತಾಡ್ಸೋಣ. ಪ್ರದೀಪ್ ಅವರೇ, ಎಷ್ಟು ದಿವಸಗಳಿಂದ ಬರ್ತಾ ಇದ್ದೀರಿ ಅಂಗಡಿಗೆ?
ನಾವು ಈ ಅಂಗಡಿ ಸ್ಟಾರ್ಟಪ್ ಯಾವಾಗಲಿಂದ ಆಯಿತು ಆವಾಗಲಿಂದ ನಾವು ಇದು ಕಾಯಂ ಕಸ್ಟಮರ್ ಆಗಿದ್ದೀವಿ ಇಲ್ಲಿ.
ಸೊ ಯಾಕೆ ಸರ್, ಯಾಕೆ ಇಲ್ಲಿಗೆ ಬರ್ತೀರಿ?
ಅಂದರೆ ನಾವು ಬೇರೆ ಕಡೆ ಎಲ್ಲಾದರೂ ಕಿರಾಣಿ ತೊಗೋತಿದ್ರೆ ಸ್ಟ್ಯಾಂಡಿಂಗ್ ಅವರ್ಸ್ನೆಸ್ ತೊಗೋಬೇಕಾಗ್ತಿತ್ತು. ಇಲ್ಲಾಂದರೆ ನಾವು ಹೆಚ್ಚಿಂದ ಎಲ್ಲ ಆಕ್ಸೆಸರೀಸ್ ಎಲ್ಲ ಸಿಗುತ್ತೆ, ಮನೆ ಬಳಕೆದು ಎಲ್ಲ ಸಿಗುತ್ತೆ. ಬೇರೆ ಬೇರೆ 2-3 ಅಂಗಡಿಗೆ ಹೋಗ್ಬೇಕಾಗ್ತಿತ್ತು. ಇಲ್ಲಿ ಒಂದೇ ಅಂಗಡೀಲಿ ನಿಮಗೆಲ್ಲ ಸಿಗ್ತಾಯಿದೆ. ಅದಕ್ಕೆ ಇಲ್ಲಿ ಕಾಯಂ ಕಸ್ಟಮರ್ ಆಗಿದೆ. ಮಕ್ಕಳಿಗೆ ಬೇಕಾದರೆ ಐಸ್ ಕ್ರೀಮ್ ಸಿಗುತ್ತೆ, ಚಾಕ್ಲೇಟ್ ಸಿಗುತ್ತೆ, ಬೇರೆ ಅಂಗಡಿಗೆ ಹೋಗೋ ಅವಶ್ಯಕತೆ ಇಲ್ಲ.
ಸೊ ನೀನೇನು ಖರೀದಿ ಮಾಡಿದ್ ಪುಟ್ಟ?
ನಾ ice cream chocolate.
Ice cream chocolate ತೊಗೊಂಡಿದ್ದೆ ಸರ್. ಮತ್ತೆ ಕ್ವಾಲಿಟಿ ಬಗ್ಗೆ ಏನು ಹೇಳ್ತೀರಿ ನೀವು? ಅಂದರೆ ಈಗ ಸಾಮಗ್ರಿಗಳದಾವ, ಸೊ ಅವ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತದೆ, ನಿಮ್ಮ ಅಭಿಪ್ರಾಯ ಏನು?
ಅಂದರೆ ನಮಗೆ ಇಲ್ಲಿ ರನ್ನಿಂಗ್ ಐಟಮ್ ಇರೋದ್ರಿಂದ ಫ್ರೆಶ್ ಸ್ಟಾಕ್ ಸಿಗ್ಲಿಕ್ಕೆ ಅನ್ನೋದು ನಮ್ಮದೊಂದು ಅನಿಸಿಕೆ. ಅದು ಆಗ ಕೂಡ ಸಿಗ್ತಾನೂ ಇವೆ. ಈಗ ಬೇರೆ ಕಡೆ ಆದರೂ ಅದು ಏನೋ ಖಾಲಿಯಾಗೋರು ಕೊಡ್ತಾರೆ, ಬಟ್ ಇವರೆಲ್ಲ ಆಲ್ರೆಡಿ ಪ್ಯಾಕಿಂಗ್ ಮಾಡ್ತಾ ಇರ್ತಾರೆ. ಹಂಗೆ ಹೊಸ ನಮಗೆಲ್ಲ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಪ್ಯಾಕಿಂಗ್ ಯಾವಾಗ ಪ್ಯಾಕಿಂಗ್ ಆಗಿದ್ದು, ಇದು ಯಾವಾಗ ಮುಗೀತು ಅನ್ನೋದು ಡೀಟೇಲ್ಸೇ ಸಿಕ್ಬಿಡುತ್ತೆ. ಈಗ ಈಸಿ ಅದನ್ನು ಜಲ್ದಿ ಕ್ವಾಲಿಟಿ ಪ್ರಾಡಕ್ಟ್ ಸಿಗ್ಲಿಕ್ಕೆ ಅನ್ನೋದು ಒಂದು ಭರವಸೆ ಇದೆ.
ಓಕೆ ಸರ್, ಒಂದು ಇತ್ತೀಚಿನ ದಿನಗಳಲ್ಲಿ ನೀವು ಹೇಳಿದ್ರಿ ಒಂದೇ ಸೂರಿನೊಳಗೆ ಎಲ್ಲವೂ ಸಿಗ್ತಾವ, ಹಿಂಗಾಗಿ ಬರ್ತೀವಂತ. ನಗರ ಪ್ರದೇಶಕ್ಕೆ ಹೋದಾಗ ನಾವು ಪರ್ಟಿಕ್ಯುಲರ್ ಆಗಿ ಬೇರೆ ಬೇರೆ ವಸ್ತುಗಳನ್ನು ನಗರದಲ್ಲಿನೇ ತೊಗೊಳ್ಬೇಕು ಅಂತ ಹೋಗ್ತೀವಿ. ಸೊ ಆ ಥರದ ವಸ್ತುಗಳು ಏನಾದ್ರೂ ಇಲ್ಲಿ ಸಿಗ್ತದಾ? ಈ ಅಂಗಡಿಯಲ್ಲಿ ಸಿಗ್ಬೋದಾ ನಿಮಗೆ? ಈ ಮಾರ್ಟಲ್ಲಿ ಸಿಗ್ಬೋದಾ?
ಓ ಅವಶ್ಯ. ಒಂದೊಂದು ಸಲ ನನಗೆ ಮೆಟಲ್ಸ್ ತೊಗೋಬೇಕಾದ್ರೆ ಸಡನ್ಲಿ ಮನೆಯವರು ನಮ್ಗೆ ಸ್ಪೂನ್ ತೊಗೊಂಬಂದು ಫೋನ್ ಮಾಡಿದ್ರು. ಮೆಟಲ್ ಸ್ಟೋರ್ ಎಲ್ಲಿ ನೋಡಲಿ ಇಲ್ಲ ಅಂತ ನೋಡ್ತಾ ಇದ್ದೆ, ಇಲ್ಲೇ ಸ್ಟಾಲ್ನಲ್ಲಿ ಸ್ಪೂನ್ ಕೂಡ ಇತ್ತು. ಭಾಳ ಖುಷಿ ಆಯ್ತು ನನಗೆ. ಸ್ಪೂನ್ ಸಿಕ್ತು, ಮಿರರ್ ಸಿಕ್ತು, ಬಕೆಟ್ ಸಿಕ್ತು. ಈ ರೀತಿ ಬೇರೆ ಬೇರೆ ಕಿರಾಣಿ ಅಲ್ಲದೆ ಕೂಡ ಈ ರೀತಿ ಎಕ್ಸೆಲ್ ಐಟಮ್ಸ್ಗಳು ಇನ್ನೂ ಖುಷಿ ಆಯ್ತು. ಎಲ್ಲ ಕಡೆ ಹೋಗೋದು ಬಿಡ್ತು, ನಮಗೂ ಅಲೆ ತಪ್ಪಿತ್ತು. ಒಂದೇ ಕಡೆ ಸಿಕ್ತು, ಅದು ಕೂಡ ಡಿಸ್ಕೌಂಟ್ ರೇಟಲ್ಲಿ ಸಿಕ್ತು, ಅನುಕೂಲ ಆಯ್ತು.
ಎಸ್ ಸರ್, ನಮ್ಮ ಪ್ರದೀಪ್ ಅವರು ಹೇಳ್ತಿದ್ದಾರೆ. Thank you Pradeep ಅವರೇ. ಸೊ ಪ್ರದೀಪ್ ಅವರು ಕೂಡ ಹೇಳಿದ್ರು ಒಂದೇ ಸೂರಿನಡಿಯಲ್ಲಿ ನಮ್ಗೆ ಎಲ್ಲವೂ ಸಿಗ್ತದೆ, ಮೆಟಲ್ ಸ್ಪೂನಿಂದ ಹಿಡಿದು ಚಾಕ್ಲೇಟಿಂದ ಹಿಡಿದು ಎಲ್ಲ ಇಲ್ಲೇ ಸಿಗ್ತಿರೋದ್ರಿಂದ ನಾನು ಇಲ್ಲೇ ಬರ್ತಾ ಇದ್ದೀನಿ. ಅಲ್ಲಿಂದ ಕ್ವಾಲಿಟಿ ಇದೆ ಅಂತ ಮಾತಾಡಿದ್ರು, ರೇಟ್ ಕಾಂಪ್ರಮೈಸ್ ಇಲ್ಲ ಅಂತ ಮಾತಾಡಿದ್ರು, ಅಂದರೆ ರೇಟ್ ಡಿಸ್ಕೌಂಟ್ ರೇಟಲ್ಲಿ ಕೂಡ ಸಿಗ್ತದೆ ಅಂತ ಮಾತಾಡಿದ್ರು. ಹೀಗಾಗಿ ಗ್ರಾಹಕರಿಗೆ ಅನುಕೂಲ ಆಗುವಂಥ ಯಾವುದಾದ್ರೂ ಒಂದು ಮಾರ್ಟ್ ಇತ್ತು ಅಂದರೆ ಅದು JK Mart. So Yadgiri ಜಿಲ್ಲೆಯಲ್ಲಿನೇ Huṇasagi ಪಟ್ಟಣದಲ್ಲಿ, Huṇasagi ತಾಲೂಕದಲ್ಲಿ ಒಂದೇ ಸೂರಿನಡಿಯಲ್ಲಿ ಸುವಿಧಾ ಅಂತ ಹೇಳ್ತೀವಲ್ವಾ ನಾವು, JK Mart Suvidha ಅಂತ ಹೇಳ್ತೀವಿ. ಜೈ ಜವಾನ್ ಜೈ ಕಿಸಾನ್ ಸುವಿಧಾ ಮಾರ್ಟ್. ಸುವಿಧಾ ಅಂತ ಹೇಳುವಂಥದ್ದು ಏನು ಅಂತಂದ್ರೆ ಎಲ್ಲ ವಿಧದ ಮಟೀರಿಯಲ್ಗಳು ಒಂದೇ ಕಡೆ ಸುವ್ಯವಸ್ಥಿತವಾಗಿ ಸಿಗುವಂಥದ್ದು ಅಂತ. ಇದರ ಸದುಪಯೋಗನ ನಾವೆಲ್ಲರೂ ಪಡ್ಕೊಳ್ಬೇಕು, ಸದ್ವಿನಿಯೋಗ ಮಾಡ್ಕೊಳ್ಬೇಕು. ಹೀಗಾಗಿ ಒಂದಿಷ್ಟು ಜನ ಇಲ್ಲಿ ನಮ್ಮ ಸ್ನೇಹಿತರು ಬಂಧುಗಳು ಬಂದಿದ್ದಾರೆ, ಅವರು ಕೂಡ ಖರೀದಿ ಮಾಡ್ತಾ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಶಿವಲಿಂಗ ಅಂತ ಸರ್.
ಶಿವಲಿಂಗ ಅವರೇ. ಶಿವಲಿಂಗ ಅವರೇ, ಎಷ್ಟು ದಿವಸಗಳಿಂದ ಈ ಅಂಗಡಿಗೆ ಬರ್ತಾ ಇದ್ದೀರಿ?
ಸರ್ ನಾವು ಸುಮಾರು ದಿನಗಳಿಂದ ಬರ್ತಾಯಿದ್ದೀವಿ ಸರ್.
ಹೌದಾ? ಸೊ ಏನೇನು ಖರೀದಿ ಮಾಡಿದಿರಿ ಸರ್ ಇಲ್ಲಿ?
ಸರ್ ಎಲ್ಲ ದಿನಸಿ ಸಕ್ಕರೆ ಆಗಲಿ ಅಥವಾ ತಿಂಡಿ ದಿನಸಾಗಲಿ ಮಕ್ಕಳು ಬೇಡದಂಥ ಎಲ್ಲ ಪದಾರ್ಥಗಳು ಇಲ್ಲಿ ಸಿಗುತ್ತೆ ಸರ್. ಕಿರಾಣಿ ಸಂತೆ ರೇಟ್ ರೀಸನೇಬಲ್ ರೇಟ್ ಇದೆ ಸರ್.
ಓಕೆ, ರೇಟ್ ಹೇಗಿದೆ ಸರ್ ಇಲ್ಲಿ? ರೀಸನಬಲ್ ರೇಟ್ ಇದೆ. ಕ್ವಾಲಿಟಿ ಹೇಗಿದೆ ಪ್ರತಿ ಸಾಮಾನದ್ದು?
ಪ್ರತಿ ಸರ್ ಕ್ವಾಲಿಟಿನೂ ಡಿಫ್ರೆಂಟ್ ಇರುತ್ತೆ ಸರ್. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ ಸರ್.
ತುಂಬ ಚೆನ್ನಾಗಿರ್ತದೆ. ಸೊ ನಮ್ಮ ಸ್ನೇಹಿತರು ಶಿವಲಿಂಗ ಅವರು ಹೇಳ್ತಿದ್ದಾರೆ, ಸೊ ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀನಿ, ಅನೇಕ ಸಾಮಗ್ರಿಗಳನ್ನ ನಾವು ತಗೊಳ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಕ್ವಾಲಿಟಿ ಬಗ್ಗೆ ನೋ ಕಾಂಪ್ರಮೈಸ್ ಅಂತ ಮಾತಾಡಿದ್ದಾರೆ. ಹೀಗಾಗಿ JK ಮಾರ್ಟಿಗೆ ಬರಬೇಕು. ಇನ್ನೊಂದು ಹೇಳಿದ್ರೆ ಅವರು, JK ಮಾರ್ಟ್ನಲ್ಲಿ ಅವೆಲ್ಲವನ್ನ ವ್ಯವಸ್ಥಿತವಾಗಿ ಜೋಡಿಸಿದ್ದಾರೆ. ಯಾವುದೇ ಒಂದು ಸಾಮಾನುಗಳಿರ್ಬೋದು, ಅವೆಲ್ಲವನ್ನ ಕ್ವಾಲಿಟಿ ಮೆಟೀರಿಯಲ್ಸ್ಗಳನ್ನ ವ್ಯವಸ್ಥಿತವಾಗಿ ಜೋಡಿಸಿದ್ದಾರೆ ಮತ್ತು ಕೈಗೆಟುಕುವಾಗಿದೆ. ಸೊ ಬೇಕನ್ನುವಂಥದ್ದನ್ನ ಅವ್ರು ಪರ್ಚೇಸ್ ಮಾಡ್ತಾರೆ, ಬೇಡ ಅನ್ನುವಂಥದ್ದು ಇಡ್ತಾರೆ. ಇನ್ನು ಏನಾದರೂ ಬೇಕಿದ್ರೆ ಅವ್ರಿಗೆ ಸೊ ತಗೊಳ್ಳಿಕ್ಕೆ ಹೆಲ್ಪ್ ಆಗೋ ರೀತಿಯಲ್ಲಿ ಇಲ್ಲಿ ಅಲ್ಲಿರ್ತಕ್ಕಂಥ ಏನು ಸಪೋರ್ಟರ್ಸ್ ಟೀಮ್ ಇದೆಯೋ ಆ ಸಪೋರ್ಟ್ ಟೀಮ್ ಒಂದಕ್ಕೊಂದು ಅವ್ರಿಗೆ ಸಪೋರ್ಟ್ ಮಾಡ್ತಾ ಅವ್ರನ್ನ ಪರ್ಚೇಸ್ ಮಾಡ್ಕೊಳ್ಳಿಕ್ಕೆ ಬೇಕಾದಂಥ ಅನುಕೂಲ ವ್ಯವಸ್ಥೆಗಳನ್ನ ಈ JK ಮಾರ್ಟಲ್ಲಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನೀವು ನೋಡಿರ್ತೀರಿ ಅಂತ ಅನ್ಕೊಳ್ತೀನಿ, ನಗರ ಪ್ರದೇಶದಲ್ಲಿ ನಾವು ಅಲ್ಲಿ ನಾವೇ ವಸ್ತುಗಳನ್ನು ತಗೊಳ್ತೀವಿ, ನಾವೇ ವಸ್ತುಗಳನ್ನು ದುಡ್ಕೊಂಡ್ಬರ್ತೀವಿ. ಸೊ ಸಪೋರ್ಟ್ ಅಂತ ಹೇಳುವಾಗ ಇರ್ತದೆ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಅದರಲ್ಲೂ ಈಗ ಮೇಡಮ್ ಅವ್ರು ಹೇಳಿದಾಗೆ ಪಟ್ಟಣ ಅಂತ ಮಾತಾಡುವಾಗ ಇದೇ ಪ್ರವರ್ಧಮಾನಕ್ಕೆ ಬರುವಂಥ ಇದು ಪಟ್ಟಣ. ಇದು ಈ ಪಟ್ಟಣದಲ್ಲಿ ಒಂದು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಸೊ ವ್ಯವಸ್ಥಿತವಾಗಿ ಮಾಡಿದ್ದಾರೆ ಅಂತಂದ್ರೆ ಈ ಭಾಗದ ಜನರು ನಾವೆಲ್ಲರೂ ಏನಿದ್ದೀವಿ, ಸೊ ಇದ್ರ ಸದುಪಯೋಗ ಪಡ್ಕೊಳ್ಬೇಕು. ಸದುಪಯೋಗ ಪಡ್ಕೋಬೇಕು ಅಂತಂದ್ರೆ ನಾವೇನ್ ಮಾಡಬೇಕು? ಸೊ ಎಲ್ಲರೂ ನಾವು JK ಮಾರ್ಟಿಗೆ ಬರಬೇಕು ಅಂತ. ಸೊ JK Mart ಅಂತ ಹೇಳುವಾಗ ಜೈ ಜವಾನ್ ಜೈ ಕಿಸಾನ್ ಸುವಿಧಾ ಮಾರ್ಟ್. ಸೊ Yadgiri ಜಿಲ್ಲೆಯಲ್ಲಿನೇ ಅತ್ಯದ್ಭುತವಾಗಿ ಎಲ್ಲ ವಸ್ತುಗಳನ್ನು ಒಂದೇ ಸೂರಿನಡಿಯಲ್ಲಿ ಒದಗಿಸಲಿಕ್ಕೆ ತಯಾರಿ ಇದ್ದಾರೆ. ಸೊ ಅಂಥವ್ರು ನಮಗೆ ಇವತ್ತು ಇಲ್ಲಿ ಓಪನ್ ಮಾಡಿದ್ದಾರೆ. ಹೀಗಾಗಿ ಇದರ ಸದುಪಯೋಗವನ್ನು ನಾವೆಲ್ಲರೂ ಪಡ್ಕೊಳ್ಬೇಕು. ಮತ್ತೊಂದು ಬಾರಿ ಮಗದೊಂದು ಬಾರಿ ನಾವೆಲ್ಲರೂ ಇಲ್ಲಿ ಬೇಕಾದಂಥ ಸಂದರ್ಭಕ್ಕೆ ಬಂದು ಯಾವುದೇ ವಿಷಯ ಇರಲಿ, ಸಭೆ ಇರಲಿ, ಸಮಾರಂಭಗಳಿರಲಿ, ಅಲಂಕಾರಿಕ ವಸ್ತುಗಳು ಎಲ್ಲವೂ ಸಿಗ್ತದೆ ಇಲ್ಲಿ ಅಂತ, ಎಲ್ಲವೂ ಸಿಗ್ತದೆ. ನೀವೇನು ಆನ್ಲೈನಲ್ಲಿ ಮಾಡ್ತಾ ಹೋಗ್ತೀರಿ ಆ ಎಲ್ಲ ವಸ್ತುಗಳು ಸಿಗ್ತದೆ. ನೋಡ್ಬೋದು ಈ ಕಡೆ ನಮಗೆಲ್ಲ ನೋಡುವಾಗ ಗಿಫ್ಟ್ ಐಟಮ್ಸ್ ಇದೆ. ಪ್ರತಿ ಚಿಕ್ಕ ವಸ್ತುಗಳಿಂದ ಹಿಡಿದು ದೊಡ್ಡ ವಸ್ತುಗಳವರೆಗೆ, ಯಾವುದೇ ಪಾರ್ಟಿಗಳಿರಲಿ, ಸೊ ಯಾವುದೇ ಬರ್ತ್ಡೇಗಳಿರಲಿ, ಯಾವುದೇ ಸೆರೆಮನೆಗಳಿರಲಿ, ಆ ಎಲ್ಲವುಗಳಿಗೆ ಬೇಕಾದಂಥ ಅನೇಕ ಸಾಮಗ್ರಿಗಳನ್ನು ಅವರು ಇಲ್ಲಿ ಒಂದೊಂದಾಗಿ ಒಪ್ಪಣವಾಗಿ ಜೋಡಿಸಿ ಇಟ್ಟಿದ್ದಾರೆ. ಈ ಕಡೆ ನೋಡ್ರಿ ಪರಮೇಶ್ವರ ಇದೆ, ಈ ಕಡೆ ಗಜಾನನ ಇದೆ, ರಾಧಾಕೃಷ್ಣ ಇದ್ದಾರೆ, ಸೊ ಹಾರ್ಟ್ ಇದೆ, ಗಡಿಯಾರಗಳಿದೆ. ಹೀಗೆ ಅನೇಕ ವಸ್ತುಗಳನ್ನು, ಚಿಕ್ಕ ವಸ್ತುಗಳಿಂದ ಹಿಡಿದು ಅನೇಕ ವಸ್ತುಗಳನ್ನು ಒಂದು ಓರಣವಾಗಿ ಜೋಡಿಸಿಟ್ಟಿದ್ದಾರೆ. ಅವೆಲ್ಲವೂ ನಮಗೆ ಕೈಗೆಟುಕೋ ಬೆಲೆಯಲ್ಲಿ, ಹಾಗೇನೆ ಕ್ವಾಲಿಟಿಗೆ ಕಾಂಪ್ರಮೈಸ್ ಆಗದೇನೆ ಸೊ ಒಂದು ಏನೋ ಸಾಧಿಸಬೇಕು ನಮ್ಮ ಈ ಪಟ್ಟಣದಲ್ಲಿ ಅಂತ ಹೇಳುವಂಥ ಒಂದು ಸದುದ್ದೇಶದಿಂದ ಈ ಒಂದು ಅಂಗಡಿಯನ್ನು ಓಪನ್ ಮಾಡಿದೀವಿ ಅಂತ ಹೇಳಿ ಈ ಓನರ್ಗಳು ಹೇಳ್ತಾರೆ. ಹೀಗಾಗಿ ಗ್ರಾಹಕರಾಗಿರ್ತಕ್ಕಂಥ ನಾವು, ಗ್ರಾಹಕ ಬಂಧುಗಳು ನಾವೆಲ್ಲ ಏನು ಮಾಡೋಣ ಅಂದರೆ ಇಲ್ಲಿಗೆ ಬರೋಣ, ನಮಗೆ ಬೇಕಾಗಿರುವಂಥದ್ದನ್ನ ಪಡ್ಕೊಳ್ಳೋಣ. ಸೊ ಕ್ವಾಲಿಟಿ ಮಟೀರಿಯಲ್ಸ್ ಇಲ್ಲಿ ಸಿಗ್ತದೆ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಿರುವಂಥದ್ದು ಏನು ಅಂತಂದರೆ JK Mart Hunasagi ಮತ್ತು ಸುರಪುರ ರೋಡ್ಗೆ ಇರುವಂತಹ ಇದೊಂದು ಅಂಗಡಿ. ಸೊ ಇಲ್ಲಿ ನಾವೆಲ್ಲರೂ ಬರೋಣ, ಮಾರ್ಟ್ಗೆ ಬರೋಣ, ಸೊ ತಗೊಳ್ಳೋಣ. ಸೊ ಇಲ್ಲಿ ಬಂದು ಅನುಭವಿಸಿ ಆನಂದಿಸಿ ನಮಗೆ ಬೇಕಾದಂಥ ಸಾಮಗ್ರಿಗಳನ್ನು ಪಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಸೊ ನಮ್ಮೆಲ್ಲರಿಗೂ ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.